ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ರಾಮಕೋಟಿ ಬರೆಯುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಏನಪ್ಪ ಈಗ ರಾಮಕೋಟಿ ಬಗ್ಗೆ ಹೇಳ್ತಾ ಇದ್ದೀರಲ್ಲ ಅಂತ ನೀವು ಅನ್ಕೋಬಹುದು. ಆದರೆ ರಾಮಕೋಟಿ ಬರೆಯುವ ವಿಧಾನ ಯಾವಾಗ ಅನ್ನೋದಾದರೆ ರಾಮನವಮಿಯ ಸಮಯದಲ್ಲಿ ಅಥವಾ ಇದನ್ನ ನಾವೊಂದು ಸರಿಯಾದ ನಕ್ಷತ್ರದಲ್ಲೇ ಪ್ರಾರಂಭ ಮಾಡಬೇಕು. ಆ ಒಂದು ಪುನರ್ವಸು ನಕ್ಷತ್ರದಲ್ಲಿ ಪ್ರಾರಂಭ ಮಾಡಿ ಪುನರ್ವಸು ನಕ್ಷತ್ರದಲ್ಲೇ ನಾವು ಅದನ್ನು ಮುಕ್ತಾಯ ಮಾಡಬೇಕು. ಅದು ನೀವು ಎಷ್ಟು ವರ್ಷಗಳಾದರೂ ತೆಗೆದುಕೋಬೋದು, ಒಟ್ಟಿನಲ್ಲಿ ನಮಗೆ ಪುನರ್ವಸು ನಕ್ಷತ್ರದಲ್ಲಿ ಮುಕ್ತಾಯ ಮಾಡಬೇಕು. ಅದು ಇರುವಂಥ ನಿಯಮಗಳು. ಆದರೆ ಈಗ ನಮಗೆ ತುಂಬ ವಿಶೇಷ ಏನಪ್ಪ ಅಂತಂದರೆ, ಇದೇ ಜನವರಿ ನಮಗೆ 22ನೇ ತಾರೀಕು ಅಯೋಧ್ಯೆ ರಾಮ ಮಂದಿರದಲ್ಲಿ ನಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ನಮ್ಮೆಲ್ಲರ ಒಂದು ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಒಂದು ಪ್ರಾಣ ಪ್ರತಿಷ್ಠಾಪನೆ ನಡೀತದೆ. ಸೊ ಆ ಒಂದು ಸಮಯದಲ್ಲಿ ನಾವು ರಾಮಕೋಟಿ ಪ್ರಾರಂಭ ಮಾಡೋದು ತುಂಬಾನೇ ವಿಶೇಷ. ನಾನು ವೈಯಕ್ತಿಕವಾಗಿ ನಿಮಗೆ ಒಂದು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದ್ರೆ, ನಾವು ಒಂದು ವರ್ಷ ವರ್ಷ ನಮಗೆ ರಾಮನವಮಿ ಬರ್ತಾನೆ ಇರುತ್ತೆ, ನಾವು ಆವಾಗ ಪ್ರಾರಂಭ ಮಾಡ್ಬೋದು. ಆದರೆ ಈಗ ನಮಗೆ ಸಿಗುವಂಥ ಸಮಯ ನಮ್ಮ ಜೀವನದಲ್ಲಿ ಮತ್ತೆ ಬರೋದಿಲ್ಲ. ಸೊ ಹಾಗಾಗಿ ಈಗ ನೀವು ಈಗಾಗಲೇ ಪ್ರಾರಂಭ ಮಾಡಿದ್ದೀನಿ ಅಂತಂದ್ರೆ ಆ ಒಂದು ಸಮಯದಲ್ಲಿ ನೀವು ಕುತ್ಕೊಂಡು ಒಂದು ನಾವು ರಾಮನಾಮನ ಜಪವನ್ನು ಬರೆಯೋದು ತುಂಬ ಸೂಕ್ತವಾದದ್ದು. ಅಥವಾ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತಂದ್ರೆ ತುಂಬ ಒಳ್ಳೆಯದು. ಈ ಒಂದು ಸಮಯದಲ್ಲಿ ನೀವು ಪ್ರಾರಂಭ ಮಾಡಬೇಕು. ಆ ಒಂದು ವಿಶೇಷ ಸಮಯ ಯಾವುದಪ್ಪ ಅಂತಂದ್ರೆ, ಇದೇ ಜನವರಿ 22 ಸೋಮವಾರ ಮಧ್ಯಾಹ್ನ 12:29:8. ಈ ಒಂದು ಸಮಯದಲ್ಲಿ ನಾವು ರಾಮಕೋಟಿ ಬರೆಯುವುದು ತುಂಬ ಸೂಕ್ತವಾದದ್ದು. ಕಾರಣ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ನಾವು ಅಯೋಧ್ಯೆಗೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ರಾಮನ ಒಂದು ಜಪ ಮಾಡಿಕೊಂಡು, ನಾವು ರಾಮನ ಒಂದು ನೆನಪು ಮಾಡಿಕೊಂಡು ಈ ಒಂದು ಸಮಯದಲ್ಲಿ ನಾವು ಒಂದು ರಾಮಕೋಟಿಯನ್ನು ಬರೆಯುವುದು ತುಂಬಾನೇ ವಿಶೇಷ ಫಲ ಸಿಗುವಂಥದ್ದು. ರಾಮಕೋಟಿನ ನಾವು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಂದ್ರೆ, ಈಗಾಗಲೇ ನಿಮಗೆ ನಾನು ತುಂಬ ಬಾರಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ, ಮತ್ತೊಮ್ಮೆ ನಾನು ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ರಾಮಕೋಟಿ ಬರೆಯೋದಕ್ಕೆ ಅದರದೇ ಆದ ಪುಸ್ತಕವು ಬರ್ತದೆ. ಅದು ಪ್ರತಿಯೊಂದು ಪುಸ್ತಕದ ಅಂಗಡಿಗಳಲ್ಲಿ ಸಿಗ್ತಾ ಹೋಗುತ್ತದೆ. ಆದರೆ ಪರವಾಗಿಲ್ಲ, ಸಿಕ್ಕರೆ ತುಂಬ ಒಳ್ಳೆಯದು, ಸಿಗದೆ ಹೋದರೆ ಪರವಾಗಿಲ್ಲ. ನಿಮ್ಮ ಮಕ್ಕಳ ಪುಸ್ತಕದ ಅಂದರೆ ನೋಟ್ಬುಕ್ನಲ್ಲಿ ಕೂಡ ನೀವು ಪ್ರಾರಂಭ ಮಾಡ್ಬೋದು. ಒಮ್ಮೆ ಪ್ರಾರಂಭ ಮಾಡಿ ನಂತರದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಪುಸ್ತಕಗಳನ್ನು ತೆಗೆದುಕೊಂಡು ಬಂದು ಇಟ್ಕೋಬೋದು. ಒಟ್ಟಿಗೆ ತೆಗೆದುಕೋಬೇಕು ಅಂತ ಏನಿಲ್ಲ. ಆಮೇಲೆ ತುಂಬ ಜನದಲ್ಲಿ ಗೊಂದಲ ಏನಪ್ಪ ಅಂತಂದರೆ, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಹಸಿರು ಇಂಕಿನಲ್ಲೇ ನಾವು ಆ ಒಂದು ರಾಮನಾಮವನ್ನು ಬರಿಬೇಕು ಅಂತೇಳಿ. ಎಲ್ಲರೂ ಏನು ಅನ್ಕೊಂಡಿದ್ದೀರಿ ಅಂದರೆ, ಕೆಲವೊಬ್ರು ಮೆಸೇಜ್ ಮಾಡುವಂಥದ್ದು ಹಸಿರು ಪೆನ್ನನ್ನು ತೆಗೆದುಕೋಬೇಕಾ ಅಂತೇಳಿ. ಹಸಿರು ಪೆನ್ನು ಅಲ್ಲ, ರಾಮನಾಮನ ಅಕ್ಷರವನ್ನು ನಾವು ಹಸಿರು ಇಂಕನ್ನು ಬಳಸಿ ಬರೆಯುವುದು ತುಂಬ ಸೂಕ್ತವಾದದ್ದು. ನಮಗೆ ಗ್ರೀನ್ ಪೆನ್, ನಮಗೆ ಎಲ್ಲ ಗ್ರೀನ್ ಇಂಕ್ ಇರೋಂಥ ಪೆನ್ ನಮಗೆ ಎಲ್ಲ ಒಂದು ಪುಸ್ತಕದ ಅಂಗಡಿಗಳಲ್ಲೂ ಸಿಗುತ್ತೆ. ಇವಾಗಂತೂ ಪ್ರತಿಯೊಂದು ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಮೊದಲನೇ ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಉತ್ತಮ. ಯಾಕಂತಂದರೆ ನಮಗೆ ಜನವರಿ 22ನೇ ತಾರೀಕು ಇನ್ನೇ ನಮ್ಗೆ ಹತ್ರದಲ್ಲೇ ಇದೆ.
ಈಗಾಗಲೇ ನಿಮಗೆ ಒಂದು ವಿಶೇಷವಾದ ಒಂದು ಶುಭ ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ. 29 ನಿಮಿಷಗಳು 8 ಸೆಕೆಂಡ್ ಮಾತ್ರ ನಮಗೆ ಸಿಗುವಂಥದ್ದು. ಆ ಒಂದು ಸಮಯದಲ್ಲಿ ನೀವು ಪ್ರಾರಂಭ ಮಾಡಬೇಕು. ಪ್ರಾರಂಭ ಯಾವ ರೀತಿ ಮಾಡಬೇಕು ಅಂತಂದರೆ ನಿಮಗೆ ಪೂಜಾ ವಿಧಾನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಪ್ರಾರಂಭದ ಸಮಯ ಬಂದಾಗ ನಾವು ಮೊದಲು ಆ ಪುಸ್ತಕದ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ನೀವು ರಾಮನಾಮ ಬರೆಯುವಂಥ, ರಾಮಕೋಟಿ ಬರೆಯುವಂಥ ಪುಸ್ತಕದಲ್ಲಿ ಆದ್ರೂ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಅಥವಾ ನಿಮ್ಮ ಮಕ್ಕಳ ಒಂದು ನೋಟ್ಬುಕ್ಕಲ್ಲಿ ಬರಿಬೇಕಾದ್ರೂ ಮೊದಲು ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನಿಮಗೆ ಅಯೋಧ್ಯೆಯಿಂದ ಬಂದಿರುವಂಥ ಒಂದು ವಿಶೇಷವಾದ ಮಂತ್ರಾಕ್ಷತೆಯನ್ನು ಒಂದು 2 ಕಾಳು ತೆಗೆದುಕೊಳ್ಳಿ, ಆ ಒಂದು ಪುಸ್ತಕದ ಮೇಲೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನೀವು ರಾಮಕೋಟಿ ಬರೆಯೋದನ್ನ ಪ್ರಾರಂಭ ಮಾಡಬೇಕಾಗುತ್ತದೆ. ರಾಮಕೋಟಿನ ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಂದರೆ ನೀವು ಶ್ರೀರಾಮ ರಾಮ ಅಂತನಾದ್ರೂ ಬರಿಬೋದು, ಅಥವಾ ಜೈ ಶ್ರೀರಾಮ ಅಂತನಾದ್ರೂ ಬರಿಬೋದು, ಅಥವಾ ಶ್ರೀರಾಮ ಜಯರಾಮ ಅಂತನಾದ್ರೂ ಬರಿಬೋದು. ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಯಾವುದು ನಿಮಗೆ ಸೂಕ್ತ ಅನಿಸುತ್ತೋ ಅದನ್ನೇ ನೀವು ಬರಿಬೋದು. ಶ್ರೀರಾಮ ರಾಮ ಅಂತನೂ ಬರಿಬೋದು, ಜೈ ಶ್ರೀರಾಮ ಅಂತನೂ ಬರಿಬೋದು, ಶ್ರೀರಾಮ ಜಯರಾಮ ಅಂತನೂ ಕೂಡ ಬರಿಬೋದು. ಆದರೆ ಒಂದನ್ನು ಆಯ್ಕೆ ಮಾಡಿಕೊಂಡು ಮೊದಲು ನೀವು ಯಾವುದನ್ನು ಪ್ರಾರಂಭ ಮಾಡಿರ್ತೀರೋ ಕೊನೆಯ ಮುಕ್ತಾಯನೂ ಕೂಡ ನೀವು ಅದೇ ಒಂದು ರಾಮನ ನಾಮ ಜಪದಲ್ಲಿ ನೀವು ಮುಕ್ತಾಯ ಮಾಡಬೇಕಾಗುತ್ತದೆ. ಈಗ ಜನವರಿ 22ನೇ ತಾರೀಕು ಪ್ರಾರಂಭದ ಸಮಯದಲ್ಲಿ ನೀವು ಒಂದು ಹೆಸರುಬೇಳೆ ಕೋಸಂಬರಿ ಪಾನಕವನ್ನು ಮಾಡಿಕೊಂಡು ಆ ಒಂದು ಪುಸ್ತಕವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಪ್ರಾರಂಭ ಮಾಡಿ. ಪ್ರಾರಂಭ ಮಾಡಿದ ನಂದು ಇಷ್ಟೇ ಬರಿಬೇಕು ಅಂತ ಏನಿರೋದಿಲ್ಲ, ಇಂಥವರೇ ಬರಿಬೇಕು ಅಂತ ಇರೋದಿಲ್ಲ. ಮನೆಯಲ್ಲಿ ಎಲ್ಲರೂ ಸೇರಿ ಬರಿಬೋದು. ಆದರೆ ಬರೆಯುವ ವಿಧಾನ ಮಾತ್ರ ನಾವು ತಿಳಿದುಕೊಳ್ಳಬೇಕು. ಎಲ್ಲಿ ಬೇಕಾದಲ್ಲಿ ಕೂತ್ಕೊಳ್ಳೋಂಥದ್ದಾಗಿರ್ಬೋದು, ಬೆಡ್ ಮೇಲೆ ಕೂತ್ಕೊಳ್ಳೋದಂತಾಗಿರ್ಬೋದು, ಅಥವಾ ನಾವು ಯಾರ ಹತ್ರನ ಮಾತಾಡ್ಕೊಂಡು ಬರೆಯೋಂಥದ್ದಾಗಿರ್ಬೋದು, TV ನೋಡ್ಕೊಂಡು ಬರೀ ಅಂಥದನ್ನೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ನೀವು ಸರಿಯಾದ ಒಂದು ಸ್ಥಳದಲ್ಲಿ ನಿಮ್ಮ ದೇವರ ಮನೆ ಜಾಗ ಇದ್ದರೆ ಒಳ್ಳೆಯದು. ಇಲ್ಲ ಅಂತಂದರೆ ನಿಮಗೆ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಸರಿಯಾದ ಸ್ಥಳದಲ್ಲಿ ಕುಳಿತುಕೊಂಡು ಅಲ್ಲಿ ನೀವು ರಾಮಕೋಟಿಯನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿ. ಎಷ್ಟು ಸಾಧ್ಯನೋ ಅಷ್ಟು ಬರೀರಿ, ಇಷ್ಟೇ ಬರೆದು ಮುಗಿಸ್ಬೇಕು ಆ ಥರ ಏನಿರೋದಿಲ್ಲ. ಆದರೆ ಅದು ಮುಕ್ತಾಯ ಮಾಡುವ ನಿಯಮ ಹೆಂಗಿರುತ್ತೆ ಅಂತಂದರೆ, 1 ಲಕ್ಷ ನೀವೀಗ ಬರೆದು ಮುಗಿಸಿದಿರಿ ಅಂತಂದರೆ ಆ 1 ಲಕ್ಷ ಮುಗಿಸಿದ ದಿನದಲ್ಲಿ ನೀವು ಮತ್ತೊಂದು ಲಕ್ಷ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮುಗಿಸಿರ್ತೀರಲ್ಲ, ಆ ಒಂದು ಸಮಯದಲ್ಲಿ ನೀವು ಮೊದಲು ಒಂದು ಹೆಸರುಬೇಳೆ ಕೋಸಂಬರಿ ಪಾನಕವನ್ನು ಮಾಡಿ ಒಂದು ವಿಶೇಷ ಪೂಜೆ ಮಾಡಿ ನಂತರದಲ್ಲಿ ಮತ್ತೊಮ್ಮೆ ಮತ್ತೆ ನೀವು ಪ್ರಾರಂಭ ಮಾಡಬೇಕು. ಹೀಗೇನೆ 1 ಲಕ್ಷ 1 ಲಕ್ಷ ಮಾಡ್ತಾ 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 1 ಕೋಟಿ ಮುಗಿಯೋವರೆಗೂ ನೀವು ಇದೇ ರೀತಿಯೇ ನೀವು ಒಂದು ರಾಮಕೋಟಿಯನ್ನು ಬರೆದ್ರೆ ತುಂಬ ಒಳ್ಳೆಯದು. ಇದನ್ನು ಬರೆದು ಮುಗಿಸಿದ ಮೇಲೆ ನಾವು ಯಾವ ರೀತಿ ನಾವು ಅಯೋಧ್ಯೆಗೆ ತಲುಪಿಸ್ಬೇಕು ಅಂತ ನೀವು ಹೇಳೋದಾದರೆ, ಇದನ್ನು ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ತೆಗೆದುಕೊಳ್ತಾರೆ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ತೆಗೆದುಕೊಳ್ತಾರೆ. ರಾಮನ ದೇವಸ್ಥಾನ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹಾಗೆ ವಿಶೇಷ ದೇವಸ್ಥಾನಗಳಲ್ಲಿ ತೆಗೆದುಕೊಳ್ತಾರೆ. ನೀವು ಇರುವಂಥ ಊರಿನಲ್ಲಿ ಒಮ್ಮೆ ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋದಾಗ ಕೇಳ್ಕೊಳ್ಳಿ, ಹಿಂಗೆ ನಾವು ರಾಮಕೋಟಿ ಬರಿತಾ ಇದ್ದೇವೆ, ನೀವು ಪುಸ್ತಕಗಳನ್ನು ತೆಗೆದುಕೊಳ್ತೀರಾ ಅಂತೇಳಿ. ಅವ್ರು ಹ್ಞೂ ಅಂತಂದರೆ ತುಂಬಾ ಖುಷಿಯಾದ ವಿಚಾರ. ನೀವು ತೆಗೆದುಕೊಂಡೋಗಿ ಅಂದರೆ 1 ಕೋಟಿ ಆದಮೇಲೆ ತೆಗೆದುಕೊಂಡೋಗಿ ನೀವು ಅವರಿಗೆ ಕೊಟ್ಟಾಗ ಅವರು ಅದನ್ನು ಯಾವ್ದಾರ ಒಂದು ರೂಪದಲ್ಲಿ ಅಯೋಧ್ಯೆಗೆ ತಲುಪಿಸ್ತಾರೆ. ನಿಮಗೆ ಅದು ಯಾವುದೂ ಅವಕಾಶ ಇಲ್ಲ ಅಂತಂದರೆ ನೀವು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ದೇವಸ್ಥಾನಕ್ಕೆ ತಲುಪಿಸಿದ್ರೆ ನೀವು ಬರೆದಿರುವಂಥ ರಾಮಕೋಟಿ ನಾಮವನ್ನು ಅವರು ದೇವಸ್ಥಾನಕ್ಕೆ ಅಂದರೆ ಅಯೋಧ್ಯೆಗೆ ತಲುಪಿಸ್ತಾರೆ.
ಹಾಗೆಯೇ ಈಗ ಒಂದು ಪಕ್ಷದಲ್ಲಿ ನಿಮಗೆ ಈಗ ಜನವರಿ 22ನೇ ತಾರೀಕು ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅಂತ ಅಂದಾಗ ನಿಮ್ಮ ಬದಲಿಗೆ ನಿಮ್ಮ ಮನೇಲಿರುವಂಥ ಯಾರೇ ಆದರೂ ಪರವಾಗಿಲ್ಲ, ಅವರಿಂದ ಪ್ರಾರಂಭ ಮಾಡಿಸಿ ನಂತರದಲ್ಲಿ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಅದು ಏನು ಇಷ್ಟೇ ಬರಿಬೇಕು ಅಂತ ಏನಿರೋದಿಲ್ಲ, ಒಂದು 11 ಬಾರಿನೋ ಅಥವಾ ಒಂದು 48 ಬಾರಿನೋ ಅಥವಾ 108 ಬಾರಿನೋ ಈ ರೀತಿಯಾಗಿ ಅವ್ರ ಹತ್ರ ಒಂದ್ಸರಿ ಬರೆಸ್ಬಿಟ್ಟು ಪ್ರಾರಂಭ ಮಾಡಿ ನಂತರದಲ್ಲಿ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಜನವರಿ 22 ನಮ್ಮ ಜೀವನದಲ್ಲಿ ತುಂಬ ವಿಶೇಷವಾದ ದಿನ. ಈ ಒಂದು ದಿವಸವನ್ನು ನಾವೆಲ್ಲರೂ ಕೂಡ ಉಪಯೋಗಿಸ್ಕೊಳ್ಳೋಣಂತೆ, ಎಲ್ಲರೂ ಕೂಡ ರಾಮಕೋಟಿ ಬರೆಯೋದಕ್ಕೆ ಪ್ರಾರಂಭ ಮಾಡೋಣಂತೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.